ಹಾಯ್ ಎಲ್ಲರಿಗೂ ನಮಸ್ಕಾರ. ಲೈವ್ ಬರೋಣ ಅಂತಿದ್ದೀನಿ ನೈಟ್ ನೈನ್ ತರ್ಟಿಗೆನೆ, ನೈನ್ ತರ್ಟಿ ಫಾರ್ಟಿ ಆ ಥರ ಆಗುತ್ತೆ. ಫೇಸ್ ರಿವೀಲ್ ಇಲ್ಲ, ಆ, ನೋಡಿ ನೀವೆಲ್ಲ ಓಕೆ ಅಂತಂದರೆ ಬರ್ತೀನಿ. ಫೇಸ್ ರಿವೀಲ್ ಇಲ್ಲ, ಸಾರಿ. ಯಾಕಂದರೆ ನನಗೆ ಸಬ್ಸ್ಕ್ರೈಬರೇ ಇಲ್ಲ. ನನಗೆ ಸಬ್ಸ್ಕ್ರೈಬರ್ ಆದಾಗ ನಾನು ಫೇಸ್ ರಿವೀಲ್ ಮಾಡೇ ಮಾಡ್ತೀನಿ ಖಂಡಿತ. ಆ, ಈ ಆ, ಒಂಟಿ ಮನೆ ರಹಸ್ಯ ಸ್ಟೋರಿ ಬಗ್ಗೆ ಮಾತಾಡೋಣ. ಆ, ಬನ್ನಿ ನೀವು ಅಂತ ಹೇಳಿದ್ರೆ ಓಕೆ ಬರ್ತೀನಿ. ಫೇಸ್ ರಿವೀಲ್ ಇಲ್ಲ, ಈಗಲೇ ಹೇಳ್ತಿದ್ದೀನಿ. ಮತ್ತು ಇವಾಗ ಸಿಂಚನ ಹಳೆಯ ಮನೆ ಒಳಗಡೆ ಹೋದರೆ ಮತ್ತೆ ವಾಪಸ್ ಬರಲ್ಲ. ಮತ್ತೆ ಗಲಾಟೆ ಮಾಡಬೇಡಿ ನೀವೆಲ್ಲನೂ. ಸಿಂಚು ಇರಬೇಕು ಇರಬೇಕು ಅಂತ ಸಿಂಚು ಪ್ಲೇಸ್ಗೆ ಬೇರೆಯವ್ರನ್ನ ಕರ್ಸೋಣ. ದಯವಿಟ್ಟು ಒಳಗಡೆ ಹೋದರೆ ಸಿಂಚು ವಾಪಸ್ ಬರಲ್ಲ, ನಾನು ಪದೇ ಪದೇ ಹೇಳ್ತಿದ್ದೀನಿ. ನೀವೆಲ್ಲ ಓಕೆ, ಫೇಸ್ ರಿವೀಲ್ ಇದ್ದು ಪರವಾಗಿಲ್ಲ, ಆ, ಮಾತಾಡೋಣ ಅಂತಂದರೆ ನಾನು ಲೈವ್ ಬರ್ತೀನಿ. ಸ್ವಾಮಿ ನಮ್ಮಪ್ಪ ಪರಮೇಶ್ವರ ಕಾಪಾಡು ತಂದೆ ಎಲ್ಲರನ್ನೂ. ಸ್ವಾಮಿ ನಮ್ಮಪ್ಪ ಸೂರ್ಯ ಭಗವಾನ್ ತಂದೆ ಎಲ್ಲರನ್ನೂ ಕಾಪಾಡಪ್ಪ ಭಗವಂತ. ಸರಸ್ವತಿಯ ಸರಸ್ವತಿಯ ಸರಸ್ವತಿಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಗವಂತ ಪರಮೇಶ್ವರ ಕಾಪಾಡಪ್ಪ ವೀರಭದ್ರ ಸ್ವಾಮಿ ನಮ್ಮಪ್ಪ. ಏನೇ ಅದು ಅಂಬುಜಿ? ಅತ್ತೆ ಸರಸ್ವತಿ ಕಾಣಿಸ್ತಾನೆ ಇಲ್ಲಲ್ಲತ್ತೆ? ಅಲ್ಲೇ ಎಲ್ಲ ಮಲ್ಕೊಂಡಿರ್ತಾಳೆ ನೋಡಮ್ಮ. ಆ ಮಂಚದ ಕೆಳಗೆ ಬಿದ್ದೋಗಿತ್ತಾಳೆ ನೋಡ, ಅವಳ ಕತೆ ಅಲ್ಲ. ಹಾ ನಿದ್ದೋತಾ ಇರ್ತಾಳೆ, ಬಿದ್ದೋತಾಳೆ. ನಾನು ಹೇಳ್ತೀನಿ ಇಲ್ಲ ಮಲಗಿಸ್ರೆ ಚಾಪೆ ಮೇಲೆ ನನ್ನ ಪಕ್ಕದಾಗ ಅಂತ ನೀವು ಕೇಳ್ಬೇಕಲ್ಲ. ದೇವ್ರೊಳಗೂ ಇಲ್ಲತ್ತೆ, ಎಲ್ಲ ಮಂಚದ ಕೆಳಗ, ಮಂಚದ ಮ್ಯಾಲೆ, ಮಂಚದ ಪಕ್ಕದಾಗ ಎಲ್ಲ ಹುಡುಕಿದ್ದೀನಿ, ಮಗು ಪತ್ತನೇ ಇಲ್ಲಲ್ಲತ್ತೆ. ಹಾ ಏ ರಾತ್ರಿ ಮಲ್ಕೊಂಡಿದ್ಲು, ನನ್ನ ರೂಮಕ್ಕೆ ಏನಕ್ಕೋ ಹೋಗಿದ್ನಮ್ಮ, ಮಲ್ಕೊಂಡಿದ್ಲು ಇವಳು ಶಿಕೋಳು. ಯಾರು ಇವಳು? ಸಂಗೀತ. ಹಾ ಅವಳನ್ನು ಅವಳ ಇಬ್ರು ಮಲ್ಕೊಂಡಿದ್ರು. ಇವಳು ಸವಿತನ್ ಕೇಳಿದ್ರೆ ಇಲ್ಲ ಅಂತಾಳೆ. ಹಾ ಏನ್ ಮಾಡೋದು? ಎತ್ತೋದ್ಲಂತ ಮಗುವ ಆ ವಟಾರದ ಹತ್ರಕ್ಕೆ ಏನೋ ಹೋಗೋಳೆ ನೋಡ, ಆ ಮನೆಗಳ ಹತ್ರಕ್ಕ. ಲೇ ಲೇ ಸಂಗೀತ, ಸಂಗೀತ, ಸವಿತಾ,
ಹಾ, ಏನಮ್ಮ?
ಲೇ ಸರಸ್ವತಿ ಎಲ್ಲೇ?
ಓದ್ಲವಳು ಹಾಳಾಗಿ ಹೋಗು.
ಲೇ ಏನ್ ಹೇಳ್ತಾ ಇದೀಯ?
ನಿದ್ದೆ ಬರ್ತದಮ್ಮ, ಯಾಕೋ ನೀನು ನನ್ನ ಪ್ರಾಣ ತಿಂತೀಯ?
ಎಲ್ಲ ಹಾಳಾಗೋದ್ಲು ಹೋಗಮ್ಮ. ಅವಳು ಇದ್ರೆ ಎಷ್ಟು ಹೋದ್ರೆ ಎಷ್ಟು, ನಂಗೆ ಒಡ್ದು ಒಡ್ದು ಇತ್ತಲ್ಲ ಅವಳ.
ಲೈ, ನಮ್ಮ ಹಳೆ ಮನೆ ಕಡೆ ನಾವು ಹೊರಟು ಬಿಟ್ಲ ಹೆಂಗೆ?
ಹೋದ್ರೆ ಹೋದಲ್ ಬಿಡು. ಹ್ಞೂ, ದೆವ್ವ ತಿಂದಾಕ್ಲ ಅವಳನ್ನ.
ಅದೇ ಏನತ್ತೆ ಹಿಂಗಂತ ಇದೆಯಾ? ಸುಮ್ಮನೆ ಇರತ್ತೆ ನೀನು. ಎತ್ತೋದ್ ನಂಗಾದ್ರೆ ಮಗುವ ಇರು, ಆ ಬೈಕ್ಲೆಲ್ಲ ನೋಡ್ಕೊಂಬರ್ತೀನಿ ಇರುವ. ಲೈ, ಎಲ್ಲೇ ಅವಳು? ಎಲ್ಲವಳು? ರಾತ್ರಿ ಇಬ್ರು ಕಿತ್ಲಾಡ್ತಾ ಇದ್ರಲ್ಲ, ಎಲ್ಲವಳ? ಇವಳೆಲ್ಲ ನಿದ್ದೆ ಮಾಡ್ತಾಳೆ. ಎಲ್ಲೋದ್ಲು ಮಗು? ಹಾಂ ಲೇ ಅಂಬುಜಿ, ಅವ್ರಿನ್ನ ಬಾಗಿಲು ತೆಗ್ದಿಲ್ಲ ಲೇ. ಅತ್ತ ಅಲ್ಲಿ ಬಾಕ್ಲು ಎದ್ದಿತಾರತ್ತೆ, ಎಲ್ಲ ಎದ್ದಿತಾರ, ಬಾಗಿಲು ತೆಗಿಯಲ್ಲ ಅವರು. ಇವಳೇನ ಆ ಕಡೆಗೆ ಹೋಗಿದ್ದಿದ್ರೆ ಅವ್ರು ತೆಗ್ದಿರೋರು. ಇಲ್ಲ, ಆ ಕಡೆ ಎಲ್ಲ ನೋಡ್ಕೊಂಬರ್ತೀನಿ ಇರುವ.
ಏ ಏನದು ಬೆಳಗ್ಗೆ ಬೆಳಗ್ಗೆನೆ ಅತ್ತೆ ಸೊಸೆ ಗಲಾಟೆ?
ನೋಡು, ಸರಸ್ವತಿನೇ ಕಾಣಿಸ್ತಾ ಇಲ್ಲ.
ರಾತ್ರಿ ನಮ್ಮ ಜೊತೆಗೆ ಮಲ್ಕೊಂಡಿದ್ಲಲ್ಲ.
ಇಲ್ಲ, ಕಾಣಿಸ್ತಾ ಇಲ್ಲ.
ಸರಿ ಹೋಗ್ ಕಾಪಿ ಮಾಡೋಗುವ, ನಾನು ನೋಡ್ತೀನಿ ಎಲ್ಲವಳ ಮಗು ಅಂತ. ಇದ್ಯಾಕೆ ಇವಳು ಇಲ್ಲೇ ಮಲ್ಕೊಂಡವಳೆ? ಸಂಗೀಯ, ಲೇ ಸಂಗೀತ, ಎದ್ದೇಳಮ್ಮ. ಎಲ್ಲೋಗ್ಬಿಟ್ಲು ಮಗುವ? ಹಾಂ, ಎಲ್ಲಮ್ಮ ಮಗು ಕಾಣಿಸಿದ್ಲ?
ಇಲ್ಲಪ್ಪ, ಕಾಣಿಸಿಲ್ಲ. ಎತ್ತೋಗ್ಬಿಟ್ಲು ಮಗುವ? ಹಾಂ ಲೈ ಲೇ, ಅವಳವಳು ಎದ್ದೇಳ ಮೇಲ್ಕ. ಎತ್ತೇಳ್ದೆ ಸರಿ, ಇಲ್ಲಾಂದ್ರೆ ಕೋಲ್ ಎತ್ಕೊಂಡು ಪಟ್ ಅಂತ ಹಾಕ್ತೀವಿ ಬುರ್ರ ಮೇಲೆ.
ಯಾಕಮ್ಮ?
ರಾತ್ರಿ ಏನೋ ಕಿತ್ಲಾಡ್ತಾ ಇದ್ರಪ್ಪ ಇವರಿಬ್ರು. ಈ ನಡುವೆ ಮೂರು ದಿವಸದಿಂದ ಬಲೆ ಕಿತ್ಲಾಟ ಇಬ್ಬರ್ದು. ಹಾ, ಇವಳೇನ ನಿನ್ನ ಒಂಟಿ ಮನೆ ಹತ್ರ ಎಳ್ಕೊಂಡೋಗಿ ದಬ್ಬಾಕ್ತೀನಿ ಹಂಗೆ ಹಿಂಗೆ ಅಂತ ಇದ್ಲು.
ಮಾ ಏನು ಕಷ್ಟೊತ್ನಾಗ ಗೊತ್ತಾ ಬಿಡಮ್ಮ.
ಹೆಂಗನಾಗ್ಲಿ. ಹ್ಞೂ ಲೇ ಅವಳವಳ, ಲೇ ಎದಳ ಮೇಲಕ್ಕೆ.
ಮುಸ್ಲಿ ನಿಂತನ್ ಕಾಡ ನಂಗೆ ಬೆಳಗ್ಗೆ ಬೆಳಗ್ಗೆ ಒಯ್ದಾಬಿಟ್ಟು ನೋಡ್ಕೊಂಡು ನಿನ್ನ ತಲೆ ತಿಂತಲ್ಲ ನಂತ.
ಎಲ್ಲೇ ಮಗುವ? ಮಗು ಎತ್ತೋದ್ಲ?
ಯಾಕಾದ್ಲ ಹೋಗ.
ಬೀಳ್ತಾವೆ ಏಟುಗಳು ನಿಂಕ. ಎಲ್ಲ ಅವಳು ಹೇಳಿದ್ರೆ ಸರಿ. ನೋಡಪ್ಪ, ಈ ಸಣ್ಣ ಸಣ್ಣ ಮಕ್ಕಳು ಮಾಡೋ ಕೆಲ್ಸಕ್ಕೆ ನಮ್ಗೆ ತಲೆಗೆ ಬರ್ತವೆ. ಏನು ಕೆಲಸ ಮಾಡ್ತಾರೆ ನೋಡು.
ನಾನು ಒಂದ್ಸರಿ ಎಲ್ಲ ನೋಡ್ಕೊಂಬರ್ತೀನಿ ರಮ್ಮ.
ಅಮ್ಮವ್ರೆ ಅಮ್ಮವ್ರೆ, ಓ ಏನೇ ಬಾರೆ, ಒಂದಷ್ಟು ಬೆಲ್ಲ ಬೇಕಾಗಿತ್ತು. ಅಂಬುಜಿ ಲೇ, ಏನತ್ತೆ ಬೆಲ್ಲ ಅಂತ ಕೊಡ ಇವಳ್ಕ, ಪಾಪನ ಮಗಳ್ಕ. ಏನೋ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಲ್ಲೇ? ಹಾಂ, ಅಯ್ಯ ಬೆಲ್ಲ ಕೊಡ್ಕೋ. ಹಾಂ ಬೆಲ್ಲ ಕೊಡು, ಕಾಫಿ ರೋಸ್ಟ್ ಮಾಡ್ಕೊಬೇಕು. ಅದಕ್ಕೆ ಬೆಳಗ್ಗೆ ಹಿಂಗಿದ್ಯಾ? ಅಯ್ಯ ನನ್ನ ಮಗಳು ಕಾಣಿಸ್ತಾ ಇಲ್ಲಲ್ಲ ಅದಕ್ಕೆ. ಅಯ್ಯ ಹತ್ತದೊಳಲ್ಲಿ ಇಲ್ಲೇ ಆಡ್ಕೊಂಡಿರ್ಬೇಕು, ಇಲ್ಲ ಬಂದು ರೊಟ್ಟಿ ಏನಂತಾರ ಕೋದ್ಲೇನಾ? ಕೌಂಟ್ ನೀವು ಬಂದು ಮಾತಾಡ್ಬೇಕಾಯ್ತು. ಏನೇ ಅಲ್ಲ ಶಾನ್ ಬೋಗ್ರ, ಆ ದ್ಯಾವಮ್ಮನ ಮನೆಗೆ ಮೂಟಿಗೆ ಮೂಟಿಗೆ ಕಳಿಸ್ತಾರಲ್ಲಕ್ಕ, ಏನಕ್ಕ ಸಮಾಚಾರ? ಹಾಂ, ನಂಗೇನೋ ಅನುಮಾನನಮ್ಮ. ಯಾವಾಗ ಕಳಿಸಿದ್ರೆ? ಯಾವಾಗಲೂ ಅಷ್ಟೇ, ಮೂಟಿಗೆ ಮೂಟಿಗಳು. ಅದೇನಂತಂದ್ರೆ ದ್ಯಾವಪ್ಪನ ಏನು ಇಲ್ಲಮ್ಮ ಏನು ಇಲ್ಲಮ್ಮ ಅಂತಾನೆ. ಹಾಂ, ಏನು ಸಮಾಚಾರ? ನಾನು ಹಿಂಗೆ ಅಂತೀನಿ ಅಂತ ನೀನು ಬೇಜಾರು ಮಾಡ್ಕೊಂಬೇಡಮ್ಮ, ಇರೋ ವಿಷಯನ ಹೇಳಿದ್ದಷ್ಟೇ ನಾನು. ನಮ್ಮ ಯಜಮಾನ ಅವ್ರ ಮನೆಗೆ ಹೋತಾನ? ಇಲ್ಲ ಹೋಗಲ್ಲ, ಇವಳು ಬೆಳಗ್ಗೆ ಅಂದ್ರೆ ಸಾಯಂಕಾಲ ಅಲ್ಲಿ ತೋಟದಾಗೆ ಬಿದ್ದಿರ್ತಾಳಲ್ಲ, ಬೆಳಗ್ಗೆ ಹೋಗ್ಬಿಟ್ರೆ ಸಾಯಂಕಾಲನೇ ಬರೋದಿಲ್ಲ. ಹೌದಾ? ಏನು ಹಿಂಗೆ ಹೇಳ್ತಾ ಇದೆಯಾ ಹೊಸ ಮಾತು? ಹ್ಞೂ ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡು ಎಷ್ಟು ದಿನದಿಂದ ಅನ್ಕೊಂಡಿದ್ನಿ, ಹೇಳಕ್ಕೆ ಆಗಿಲ್ಲ. ಇದು ಒಂದು ಕಣ್ಣು ಇಕ್ಕಿತ್ತೀನಿರು. ಅವಳ ಮೇಲೆ ಅನುಮಾನನೇ ದ್ಯಾಮಮ್ಮನ ಮೇಲೆ ನಂಕ. ಹ್ಞೂ ಏನು ದ್ಯಾಮ ದ್ಯಾಮ ಅಂತ ಯಪ್ಪನ ಗುಲ್ಕೊಂಡು ಗುಲ್ಕೊಂಡು ಮಾತಾಡ್ತಾ ಇರ್ತಾನೆ. ನೋಡಂడి ಒಂದು ಕಣ್ಣು ಇಕ್ಕಿರ್ತೀನಿ. ಅಯ್ಯೋ ನೋಡು ಬೇಕಾ ಈ ಸತಿ ದ್ಯಾವಪ್ಪನ ಮೂಟೆ ಎತ್ಕೊಂಡಾಗ ಮನೆಗೆ ಬಾ, ಏನೇನು ಎತ್ ಕಳ್ಸಿರ್ತೇನೆ ಅಂತ ನೋಡೋಣ. ಸರಿ ಬರ್ತೀನಿ ಇರು. ಕೋ ನಾನು ಹಿಂಗೆ ಹೇಳಿದ್ನಿ ಅಂತ ಹೇಳ್ಕೊಡಕೋ ಯಾರು ಕೂಡ. ಇಲ್ಲ ಇಲ್ಲ ಹೇಳಲ್ಲ, ಹೋಗಿ ಎದ್ದಿಗೆ ಬೀಳ್ಬೇಡ.
ಏನ್ರಿ ಅದು ಗುಸ್ಗುಸ ಅಂತ? ಏನಿಲ್ಲ ಹೇಳತ್ತೆ. ಹಾ ಏನ್ರಿ ಅದು ಗುಸ್ಗುಸ ಅಂತ? ಏನಿಲ್ಲ ಹೇಳತ್ತೆ. ಅವಳನ್ನ ಜಾಸ್ತಿ ಹತ್ರಕ್ಕೆ ಸೇರಿಸ್ಬೇಡ, ಸರಿಲ್ಲ ಅವಳು. ಅದೇ ನಮ್ಮ ಹಂಗಂತೀಯ? ಎಷ್ಟು ಸಂಸಾರ ತೆಗ್ದಿದ್ದೀನಿ ಊರಾಗ? ಅಯ್ಯೋ ತೆಗ್ದಿದ್ಯಾ ಬಿಟ್ಟಿದ್ಯಾ ಅದೆಲ್ಲ ಕತೆ ಬೇಡ, ನಮ್ಮ ಸಂಸಾರ ಭದ್ರವಾಗಿಲ್ಲಮ್ಮ ಸಾಕು. ಲೇ ನೀನ್ ಬಾರ ಒಳಕ್ಕ, ಅದೇನೋ ಕೊಟ್ಟು ಕಳ್ಸೆ. ನಾನು ಹೇಳ್ತೀನಿ ಹೋಗು. ಹ್ಞೂ ನಾನು ಹಿಂಗೆ ಹೇಳ್ತೀನಿ ಅಂತ ಯಾರು ಕೂಡ ನನ್ಬಿಟ್ಟಯ್ಯ, ನಮ್ಮ ಅಪ್ಪನ ತಿಳಿದ್ರೆ ಅಷ್ಟೇನ. ಸರಿ ಬಿಟ್ಟೆ ಬಾರೆ, ಬೆಲ್ಲ ಕೊಡ್ತೀನಿ, ಹಿಂಗೆ ಎತ್ಕೊಂಡು ಇತ್ಲಿಂದ ಹೋಗ್ಯಾ.
ಅಮ್ಮ ಎಲ್ಲೂ ಇಲ್ಲಲ್ಲಮ್ಮ ಮಗುವ?
ಓ ಎತ್ತೋದ್ಲ, ಬನ್ನಿರಪ್ಪ, ದೇವ್ರ ದೀಪ ಅಂಟಿಸ್ತಾ ಇದ್ದೀನಿ ಬನ್ನಿ.
ಅವಳೆಲ್ಲ ಸವಿತಾ ಇನ್ನೂ ಎದ್ದಿಲ್ಲ?
ಎದ್ದಿಲ್ಲಪ್ಪ, ನಾನು ಹೊತ್ತಕ್ಕೆ ಮುಂಚೆ ಎಬ್ಬರ್ಸಂದ್ರೆ ನೀನು ಎದ್ರ ಪಾಪ ಅಲ್ಲ. ಅಯ್ಯೋ ಊರ್ಗ್ ಮುಂಚೆ ಎದ್ಬಿಟ್ಟು ಏನು ಮಾಡ್ಬೇಕಾ ಯಮುನ? ಏನು ಮಾಡ್ಬೇಕು ಹೇಳು? ಏನೋ ಬಾಗಿಲು ಕಸ ಗುಡ್ಸೋದು, ನೀರು ಹಾಕೋದು, ಏನೇನೋ ಕೆಲಸ ಮಾಡಬೇಡ. ಹಾ ಅಯ್ಯೋ ಮಾತಾಡ್ಬಿಡು, ಇವಾಗ ಏನು ಅರ್ಜೆಂಟ್ ಏನಿಲ್ಲ ಅಮ್ಮನ್ ಕಳ್ಕೊಳಕ. ಹೋದೋರ್ ಮನೆ ಉದ್ದಾರ. ಅಯ್ಯೋ ಇಷ್ಟ ಇದೆ ಇರ್ಲಿಲ್ಲ ಅಂದ್ರೆ ಬರ್ಲಿ ಬಿಡು, ಅವತ್ತು ಹೊಟ್ಟೆ ಇಡ್ತೀವಿ, ಅವತ್ತು ಮನೆ ಇಡ್ಸಿಲ್ಲ. ನೋಡಪ್ಪ ಏನ್ ಬಾಯ್ ತಿರುಗಿಸ್ತಾಳೆ.
ಅಪ್ಪನವ್ರ ಮನೆಗೆ ಏನೋ ಹೋಗೋಳೆ, ನಾನು ನೋಡ್ಕೊಂಬರ್ತೀನಿ.
ಏನ್ ಬೇಕಾಗಿಲ್ಲ, ನಿಮ್ಮ ಅಮ್ಮನ ಹೋಗಿ ನೋಡ್ಕೊಂಬತ್ತಾಳೆ, ನೀನ್ ಅಲ್ಲೇ ಕುಕ್ಕುರ್ಸು, ಕಾಪಿ ತಂದು ಬಡಿತೀನಿ. ಅವ್ರಿನ್ನ ತಲಬಾಕಲ್ ತೆಗ್ದಿಲ್ಲಪ್ಪ. ಹೋಗತ್ತೆ, ನೀನ್ ನೋಡ್ಕೊಂಬೋಗು, ನೀನೇನ್ ಹೋಗೋದೆ ಅದೇ ಅಪ್ಪನ ಮನೆಕ? ಹೊತ್ತುಟ್ಟಕ್ಕೆ ಏನ್ ಸಾವು ಸಾಯ್ತಾಳು ನೋಡಪ್ಪ.
ಮುಂದುವರಿಯುವುದು.